Hi guys, welcome back to ABG Spoken English classes. Today we are going to start a new lesson called Tenali Rama. It is 8th class lesson, third language. So let us start this lesson now. Dear students, ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ಈ ಒಂದು ಪಾಠವನ್ನು ಅಧ್ಯಯನ ಮಾಡ್ತಾ ಸಾಗೋಣ. ಸೊ ಈ ಗದ್ಯ ಪಾಠದಲ್ಲಿ ಬರುವಂತಹ ನ್ಯೂ ವರ್ಡ್ಸ್, ಹೊಸ ಶಬ್ದಗಳನ್ನು ಮೊದಲಿಗೆ ತಿಳಿದುಕೊಳ್ಳೋಣ. ಲಾಟರ್ ನಗೆ, ಹಾಸ್ಯ, ನಗುವ ಶಬ್ದ ಎಂದು ಅರ್ಥವಾಗುತ್ತದೆ. ಜಸ್ಟರ್ ಅಂದರೆ ವಿದೂಷಕ, ಹಾಸ್ಯಗಾರ ಎಂಬ ಅರ್ಥವನ್ನು ಕೊಡುತ್ತದೆ. ವಿಟ್ ಅಂತಂದರೆ ವಿದ್ವಾಂಸ, ಮೇಧಾವಿ ಎಂದು ಅರ್ಥವನ್ನು ಕೊಡುತ್ತದೆ. ಹ್ಯೂಮರ್ ಹಾಸ್ಯ, ಮನೋಭಾವ ಎಂದು ಅರ್ಥವನ್ನು ಕೊಡುತ್ತದೆ. ಇಮ್ಮಾರ್ಟಲ್ ಅಮರ ಎಂದು ಅರ್ಥವನ್ನು ಕೊಡುತ್ತದೆ. ಕ್ಲೆವರ್ನೆಸ್ ಬುದ್ಧಿವಂತಿಕೆ ಎಂದು ಅರ್ಥವನ್ನು ಕೊಡುತ್ತದೆ. ರೆಡಿಲಿ ಕೂಡಲೇ ಅಥವಾ ಸರಾಗವಾಗಿ ಎಂಬ ಅರ್ಥವನ್ನು ಕೊಡುತ್ತದೆ. ಸಸ್ಪೆಕ್ಟ್ ಶಂಕಿತ, ಶಂಕಿಸು, ನಂಬದಿರು ಎಂಬ ಅರ್ಥವನ್ನು ಕೊಡುತ್ತದೆ. ಇನ್ನು ಕಾನ್ಸ್ಪಿರಸಿ ಅಂದರೆ ಪಿತೂರಿ ಅಥವಾ ಸಂಚು ಎಂದು ಅರ್ಥವನ್ನು ಕೊಡುತ್ತದೆ. ದಸ್ ಹೀಗೆ, ಹಾಗೆ ಎಂದು ಅರ್ಥವನ್ನು ಕೊಡುತ್ತದೆ. ಡ್ಯಾಗರ್ ಕಟಾರಿ, ಸುರಗಿ ಎಂದು ಅರ್ಥವನ್ನು ಕೊಡುತ್ತದೆ. ಸ್ಟ್ಯಾಬ್ ಇರಿತ, ತಿವಿ, ಚುಚ್ಚು ಎಂಬ ಅರ್ಥವನ್ನು ಕೊಡುತ್ತದೆ. ಅಜಿಲಿಟಿ ಚುರುಕುತನ ಎಂದು ಅರ್ಥವನ್ನು ಕೊಡುತ್ತದೆ. ಸ್ಟ್ರಕ್ ಹೊಡೆದು ಅಥವಾ ಹೊಡೆ ಎಂದು ಅರ್ಥವನ್ನು ಕೊಡುತ್ತದೆ. ಗ್ಯಾಲೋಸ್ ಅಂದರೆ ಗಲ್ಲು ಅಂತ ಅರ್ಥವನ್ನು ಕೊಡುತ್ತದೆ. ಶಡರ್ಡ್ ಅಂದರೆ ಚಿಕ್ಕದಾಗು ಎಂದು ಅರ್ಥವನ್ನು ಕೊಡುತ್ತದೆ. ಓಕೆ ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೊದಲ ಒಂದು ಪಾಠ Tenali Rama ಎನ್ನುವ ಪಾಠವನ್ನು ನೋಡೋಣ. ಇದಕ್ಕಿಂತ ಮುಂಚೆ ನಿಮಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಈ ಪ್ರಶ್ನೆಗಳಿಗಿಂತ ಮುಂಚೆ ನೀವು ವಿಜಯನಗರ ಸಾಮ್ರಾಜ್ಯದ ಹೆಸರನ್ನು ಕೇಳಿರಬಹುದು. ಈ ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆಗಳಲ್ಲಿ ಒಬ್ಬರಾಗಿರ್ತಕ್ಕಂತಹ ಕೃಷ್ಣದೇವರಾಯರ ಆಸ್ಥಾನದಲ್ಲಿ ಬಹಳಷ್ಟು ಜನ ಶ್ರೇಷ್ಠ ಕವಿಗಳು ಇದ್ದಿದ್ದರು ಅಂತಕ್ಕಂಥದ್ದು. ಜೊತೆಗೆ ಆ ಒಂದು ಶ್ರೇಷ್ಠ ಕವಿಗಳಲ್ಲಿ, ವಿದ್ವಾಂಸರಲ್ಲಿ ಒಬ್ಬರಾಗಿರ್ತಕ್ಕಂತಹ ತೆನಾಲಿ ರಾಮಕೃಷ್ಣರ ಬಗ್ಗೆ ಇಲ್ಲಿ ಒಂದು ಕಥೆಯನ್ನು ನಿಮಗೆ ಕೊಡಲಾಗಿದೆ. ಆ ಕಥೆಯನ್ನು ನಾವು ಈಗ ಕೇಳ್ತಾ ಸಾಗೋಣ. ಇಲ್ಲಿ ಪ್ರೀ ರೀಡಿಂಗ್ ಟಾಸ್ಕ್ ಕೊಟ್ಟಿದ್ದಾರೆ. ಈ ಒಂದು ಕಥೆಯನ್ನು ಆರಂಭ ಮಾಡುವುದಕ್ಕಿಂತ ಮುಂಚೆ ನೀವು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲು ಬಯಸುತ್ತೀರಾ? ಬನ್ನಿ ನೋಡೋಣ. ಹಾಗಾದರೆ ಈ ಒಂದು ಪ್ರಶ್ನೆಗಳನ್ನು ನೋಡೋಣ. Do you like stories? ನೀವು ಕಥೆಗಳನ್ನು ಇಷ್ಟಪಡ್ತೀರಾ? ವೈ? ಏಕೆ ಎಂಬ ಕಾರಣವನ್ನು ಕೊಡಬೇಕು. What type of stories do you like? ನೀವು ಯಾವ ತೆರನಾಗಿರ್ತಕ್ಕಂತಹ ಕಥೆಗಳನ್ನು ಇಷ್ಟಪಡ್ತೀರಿ? Which stories of Tenali Rama have you read? Tenali ರಾಮನ ಕುರಿತಾಗಿರ್ತಕ್ಕಂಥ ಯಾವ ಕಥೆಗಳನ್ನು ನೀವು ಓದಿದ್ದೀರಿ? Have you read any stories of Tenali Rama? ನೀವು ತೆನಾಲಿ ರಾಮನ ಯಾವುದಾದರೂ ಕಥೆಗಳನ್ನು ಓದಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಉತ್ತರವನ್ನು ನೀವೇ ಕೊಡಬೇಕಾಗಿರ್ತಕ್ಕಂಥದ್ದು. ಈಗ ಈ ಒಂದು ಪಾಠದ ಇಂಟ್ರೊಡಕ್ಷನ್, ಪರಿಚಯವನ್ನು ಮಾಡ್ಕೊಳ್ತಾ ಸಾಗೋಣ. Laughter makes everyone happy. ನಗು ಅಥವಾ ನಗೆ ಏನು ಮಾಡುತ್ತೆ? ಪ್ರತಿಯೊಬ್ಬರನ್ನು ಆನಂದದಲ್ಲಿ ತೇಲುವಂತೆ ಅಥವಾ ಆನಂದವಾಗಿರುವಂತೆ, ಸಂತೋಷವಾಗಿರುವಂತೆ ಮಾಡುತ್ತದೆ. Laughter makes everyone happy. All people laugh. ಎಲ್ಲ ಜನರು ನಗುತ್ತಾರೆ. But only a few can make others laugh. ಆದರೆ ಕೆಲವೇ ಕೆಲವು ಜನ ಮಾತ್ರ ಇನ್ನು ಇತರರನ್ನು ನಗಿಸುತ್ತಾರೆ. One such person was Tenali Rama. ಅಂತಹ ಒಬ್ಬ ವ್ಯಕ್ತಿ ಯಾರು ಅಂದರೆ, ಇನ್ನೊಬ್ಬರನ್ನ ನಗಿಸುವಂಥ ವ್ಯಕ್ತಿ ಯಾರು ಅಂತಂದರೆ ಅವರೇ ತೆನಾಲಿ ರಾಮ ಅಂತಕ್ಕಂಥವರು. He was a jester. ಇವನು ಒಬ್ಬ ವಿದೂಷಕ ಅಥವಾ ಹಾಸ್ಯಗಾರನಾಗಿದ್ದ. In the court of Krishnadevaraya, ಕೃಷ್ಣದೇವರಾಯನ ಆಸ್ಥಾನದಲ್ಲಿ. ಇಲ್ಲಿ ಕೋರ್ಟ್ ಅಂದರೆ ಆಸ್ಥಾನ. ಆಸ್ಥಾನದಲ್ಲಿ, ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಅಂದರೆ ವಿಜಯನಗರ ಏನು ಸಾಮ್ರಾಜ್ಯ ಇದೆ, ಆ ಸಾಮ್ರಾಜ್ಯದ ಒಬ್ಬ ಸಾಮ್ರಾಟ ಯಾರು? ಕೃಷ್ಣದೇವರಾಯ. ಅವನ ಒಂದು ಆಸ್ಥಾನದಲ್ಲಿ ಇವರು ಒಬ್ಬ ವಿದೂಷಕ ಅಥವಾ ಹಾಸ್ಯಗಾರರಾಗಿದ್ದರು. Tenali Rama was known for his immense wit and humour. ಮತ್ತು ಈ ತೆನಾಲಿ ರಾಮನನ್ನು ನಾವು ಯಾವ ರೀತಿಯಾಗಿ ಗುರುತಿಸ್ತೇವೆ ಮತ್ತು ಇವರು ಯಾವುದಕ್ಕಾಗಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಅಂದರೆ, ಇವರು ತಮ್ಮ ಒಂದು ಬುದ್ಧಿಮತ್ತೆ ಅಥವಾ ಮೇಧಾವಿ ಒಂದು ಶಕ್ತಿಯಿಂದ ಮತ್ತು ಹಾಸ್ಯ ಮನೋಭಾವದಿಂದ ಇವರು ಬಹಳಷ್ಟು ಪ್ರಸಿದ್ಧರಾಗಿದ್ದಾರೆ ಅಂತ ಹೇಳ್ಬೋದು. His love for humanity, ಮಾನವೀಯತೆಗೆ ಆತ ತೋರಿಸ್ತಕ್ಕಂತಹ ಪ್ರೀತಿ, ಆ್ಯಂಡ್ ಜಸ್ಟಿಸ್, ಮತ್ತು ನ್ಯಾಯಕ್ಕೆ ಆತ ತೋರಿಸ್ತಕ್ಕಂಥ ಏನು ಪ್ರೀತಿ ಇದೆ, ಮೇಡ್ ಇಮ್ಮಾರ್ಟಲ್, ಈ ವ್ಯಕ್ತಿಯನ್ನು ಇವತ್ತು ಅಮರನನ್ನಾಗಿ ಮಾಡಿದೆ. ಇಮ್ಮಾರ್ಟಲ್ ಮೀನ್ಸ್ ಅಮರನನ್ನಾಗಿ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. Many a time he made Krishnadevaraya realise his mistake. Many a time ಅಂದರೆ ಬಹಳಷ್ಟು ಸಮಯ, he made Krishnadevaraya, ಯಾರು? ಈ ತೆನಾಲಿ ರಾಮಕೃಷ್ಣ ಅಂತಕ್ಕಂಥವನು ಕೃಷ್ಣದೇವರಾಯರಿಗೆ ತಮ್ಮ ತಪ್ಪಿನ ಅರಿವಾಗುವಂತೆ ಮಾಡಿದ್ದಾರೆ. Realise his mistake without hurting his feelings. ಅವನ ಭಾವನೆಗಳಿಗೆ, ಕೃಷ್ಣದೇವರಾಯರ ಒಂದು ಭಾವನೆಗಳಿಗೆ ನೋವು ಉಂಟಾಗದಂತೆ ತಮ್ಮ ತಪ್ಪುಗಳನ್ನು ಅರಿವಿಗೆ ತರುವಂಥ ಕೆಲಸವನ್ನು ಈ ತೆನಾಲಿ ರಾಮರು ಮಾಡಿದ್ದಾರೆ. There are many stories which tell us about Tenali Rama's cleverness. ಇಲ್ಲಿ ಬಹಳಷ್ಟು ಕಥೆಗಳಿವೆ ಈ ತೆನಾಲಿ ರಾಮರ ಒಂದು ಬುದ್ಧಿವಂತಿಕೆಯನ್ನು ತೋರಿಸುವಂತಹ ಅಥವಾ ಬುದ್ಧಿವಂತಿಕೆಯ ಬಗ್ಗೆ ಇರ್ತಕ್ಕಂತಹ ಬಹಳಷ್ಟು ಕಥೆಗಳನ್ನು ನಾವು ಓದಬಹುದು ಅಥವಾ ನೋಡಿರಬಹುದು. ಬನ್ನಿ ಸ್ನೇಹಿತರೆ, ಈಗ ನಾವು ಇಲ್ಲಿ ಫ್ರೀ ರೀಡಿಂಗ್ ಟಾಸ್ಕಲ್ಲಿ ಬರ್ತಕ್ಕಂಥ ಇಂಟ್ರೊಡಕ್ಷನ್ನ ನೋಡಿದ್ವಿ, ಪಾಠದ ಪರಿಚಯವನ್ನು ಮಾಡಿಕೊಂಡ್ವಿ. ಇನ್ನು ಮುಖ್ಯವಾಗಿರ್ತಕ್ಕಂಥ ಪಾಠಕ್ಕೆ ಹೋಗೋಣ. Now let us read one of the Tenali Rama's famous stories. ಇದು ತೆನಾಲಿ ರಾಮರಿಗೆ ಸಂಬಂಧಿಸಿದ ಒಂದು ಪ್ರಸಿದ್ಧ ಕಥೆಗಳಲ್ಲಿ ಒಂದಾಗಿದೆ. ಈ ಕಥೆಯನ್ನು ಈಗ ನಾವು ಓದ್ತಾ ಹೋಗೋಣ. ಒನ್ ಡೇ, ಒಂದು ದಿನ, ಅ ಸ್ಟ್ರೇಂಜರ್, ಇಲ್ಲಿ ಅ ಸ್ಟ್ರೇಂಜರ್ ಅಂತಂದರೆ ಒಬ್ಬ ಅಪರಿಚಿತ ವ್ಯಕ್ತಿ, ಹೊಸಬ ಎಂದು ಅರ್ಥವನ್ನು ಕೊಡುತ್ತದೆ. ಒನ್ ಡೇ, ಒಂದು ದಿನ, a stranger came to Tenali Rama's house. ಒಬ್ಬ ಅಪರಿಚಿತ ವ್ಯಕ್ತಿ, ಹೊಸಬ ಏನು ಮಾಡ್ತಾನೆ? ತೆನಾಲಿ ರಾಮನ ಮನೆಗೆ ಬಂದ. He met Tenali Rama. ಆತ ತೆನಾಲಿ ರಾಮನನ್ನು ಭೇಟಿಯಾದ. ಮೀಟ್ ಪಾಸ್ಟ್ ಟೆನ್ಸ್ ಏನಾಗುತ್ತೆ? ಮೆಟ್ ಅಂತ ಆಗುತ್ತೆ. He met Tenali Rama and said, ಆತನನ್ನು ಭೇಟಿಯಾಗಿ ಈ ರೀತಿಯಾಗಿ ಹೇಳಿದ, I come from a far off village. ನಾನು ಬಹಳಷ್ಟು ದೂರದ ಊರಿನಿಂದ ಬಂದಿದ್ದೇನೆ. He said, one who came to Tenali Rama's house, he said, I came from a far off village. ನಾನು ಬಹಳಷ್ಟು ದೂರದ ಹಳ್ಳಿಯಿಂದ ಅಥವಾ ಊರಿನಿಂದ ಬಂದಿದ್ದೇನೆ ಅಂತ ಹೇಳ್ತಾನೆ. I am tired. ನನಗೆ ಬಹಳಷ್ಟು ಟಯರ್ಡ್ ಆಗಿದೆ. ನನಗೆ ಬಹಳಷ್ಟು ಏನಾಗಿದೆ? ಟಯರ್ಡ್. ಟಯರ್ಡ್ ಅಂತಂದರೆ ಇಲ್ಲಿ ಬಸವಳಿದಿದ್ದೇನೆ, ಬಹಳಷ್ಟು ನನಗೆ ಬೇಸರವಾಗಿದೆ.
ಅಂತ ಹೇಳ್ತಾನೆ. Will you give shelter for 2 days? 2 ದಿನಗಳವರೆಗೆ ಆಶ್ರಯವನ್ನು ಕೊಡ್ತೀರಾ ಅಂತ ಪ್ರಶ್ನೆಯನ್ನು ತೆನಾಲಿ ರಾಮಕೃಷ್ಣನಿಗೆ ಆ ಒಬ್ಬ ಸ್ಟ್ರೇಂಜರ್ ಪ್ರಶ್ನೆ ಕೇಳ್ತಾನೆ. Will you give shelter for 2 days? ನೀವು 2 ದಿನಗಳ ಮಟ್ಟಿಗೆ ನನಗೆ ಆಶ್ರಯವನ್ನು ಕೊಡ್ತೀರಾ ಅಂತ ಪ್ರಶ್ನೆಯನ್ನು ಕೇಳ್ತಾನೆ. I will stay here for 2 days. ನಾನು 2 ದಿನಗಳವರೆಗೆ ಇಲ್ಲಿ ಉಳಿದುಕೊಳ್ಳುತ್ತೇನೆ. And then go away. ಆಮೇಲೆ ಹೊರಟು ಹೋಗುತ್ತೇನೆ ಎಂದು ಆ ಒಬ್ಬ ಅಪರಿಚಿತ ವ್ಯಕ್ತಿ ಹೇಳ್ತಾನೆ. Tenali Rama readily agreed. Tenali Rama ಕೂಡಲೇ ಏನು ಮಾಡ್ತಾನೆ ಮತ್ತು ಸರಾಗವಾಗಿ, ಇಲ್ಲಿ ರೆಡಿಲಿ ಅಂತಂದರೆ ಕೂಡಲೇ ಅಥವಾ ಸರಾಗವಾಗಿ ಎಂದು ಅರ್ಥವಾಗುತ್ತದೆ. ಅಗ್ರೀಡ್ ಅಂದರೆ ಒಪ್ಪಿಕೊಳ್ತಾನೆ ಅಂಥೇಳಿ. ಮುಂದೇನಾಯಿತು ಅಂತ ನೋಡೋಣ. So here this man had been sent by the king of a neighbouring kingdom. ಹಾಗಾದರೆ ಆ ಅಪರಿಚಿತ ವ್ಯಕ್ತಿಯನ್ನು, ಆ ಹೊಸಬ ವ್ಯಕ್ತಿಯನ್ನು ಯಾರು ಕಳಿಸಿದ್ರು ಅಂತಂದರೆ ಆ ಒಂದು ರಾಜ್ಯದ, ಆ ಒಂದು ಕೃಷ್ಣದೇವರಾಯನ ಸಾಮ್ರಾಜ್ಯ ಇದೆಯಲ್ಲ, ಆತನ ಪಕ್ಕದ ಒಂದು ರಾಜ್ಯದಿಂದ ಬಂದಿರತಕ್ಕಂಥ ವ್ಯಕ್ತಿ ಈತನಾಗಿದ್ದ. This man had been sent by the king of a neighbouring kingdom. ಅಂದರೆ ನೇಬರಿಂಗ್ ಅಂದರೆ ಅಕ್ಕಪಕ್ಕದ ರಾಜ್ಯದಿಂದ ಬಂದಿರತಕ್ಕಂಥವನು ಎಂದು ಅರ್ಥವಾಗುತ್ತದೆ. He wanted to kill Krishnadevaraya. ಆತ ಕೃಷ್ಣದೇವರಾಯನನ್ನು ಕೊಲ್ಲಬೇಕಾಗಿತ್ತು. How could Tenali Rama even suspect such a conspiracy ಅಂತ ಕೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. How could Tenali Ram even suspect such a conspiracy? ಇಲ್ಲಿ ಕಾನ್ಸ್ಪರ್ಸಿ ಅಂತಂತಂದರೆ ಪಿತೂರಿ ಅಥವಾ ಸಂಚನ್ನು ಆತ ಹೇಗೆ ಸಂದೇಹಿಸಲಿಕ್ಕೆ ಆಗತ್ತೆ, ಸಂಶಯ ಪಡಲಿಕ್ಕೆ ಆಗತ್ತೆ? The following day ಅಂದರೆ ಮರುದಿನ, Tenali Rama had to go to his village. Tenali Rama ತನ್ನ ಹಳ್ಳಿಗೆ, ತನ್ನ ಊರಿಗೆ ಹೋಗಬೇಕಾಗಿತ್ತು. ಆನ್ ಸಮ್ ಪರ್ಸ್ನಲ್ ವರ್ಕ್, ಕೆಲವು ವೈಯಕ್ತಿಕ ಕೆಲಸಗಳಿದ್ದವು, ಆ ಕೆಲಸಗಳನ್ನ ಮಾಡಿಕೊಳ್ಳೋದಕ್ಕೆ ಆತ ಹೋಗಬೇಕಾಗಿತ್ತು. The stranger got the opportunity. ಆವಾಗ ಆ ಒಂದು ಅಪರಿಚಿತ ವ್ಯಕ್ತಿಗೆ ಒಂದು ಅವಕಾಶ ದೊರೆಯಿತು. He had been waiting for. ಆತನು ಕಾಯುತ್ತಿರ್ತಕ್ಕಂಥ ಒಂದು ಅವಕಾಶ ಈಗ ಆತನಿಗೆ ದೊರೆಯಿತು. He sent a letter to the king. ಈಗ ಏನು ಮಾಡ್ತಾನೆ ಆತ? ಒಂದು ಲೆಟರನ್ನು, ಒಂದು ಪತ್ರವನ್ನು ಕಳಿಸುತ್ತಾನೆ. ಎಲ್ಲಿಗೆ ಕಳಿಸ್ತಾನೆ? ರಾಜನಿಗೆ ಕಳಿಸ್ತಾನೆ. Tenali Rama's wife is ill. Tenali ರಾಮನ ಹೆಂಡತಿಗೆ ಮೈಯಲ್ಲಿ ಹುಷಾರಿಲ್ಲ, ಅವಳಿಗೆ ಅನಾರೋಗ್ಯ ಉಂಟಾಗಿದೆ ಎಂದು ಒಂದು ಪತ್ರವನ್ನು ಬರೆಯುತ್ತಾನೆ ಅಥವಾ ಕಳಿಸುತ್ತಾನೆ. She needs immediate medical help. ಅವಳಿಗೆ ಈಗ ಇಮಿಡಿಯೇಟಾಗಿ ತತ್ಕ್ಷಣವೇ ಏನು ಬೇಕಾಗಿದೆ? ವೈದ್ಯಕೀಯ ಸಹಾಯ ಬೇಕಾಗಿದೆ ಅಂತ ಹೇಳಿ ಆತ ಒಂದು ಲೆಟರನ್ನು ರಾಜನಿಗೆ ಕಳಿಸ್ತಾನೆ. The king had a lot of respect for Tenali Rama. ಈ ತೆನಾಲಿ ರಾಮನ ಬಗ್ಗೆ ಬಹಳಷ್ಟು ರಾಜನಿಗೆ ಗೌರವ ಇದ್ದಿತ್ತು ಅಂತ ಹೇಳಿ. The king had a lot of respect ಅಂದರೆ ಬಹಳಷ್ಟು ಒಂದು ಗೌರವವನ್ನು ತೆನಾಲಿ ರಾಮನ ಬಗ್ಗೆ ರಾಜ ಕೃಷ್ಣದೇವರಾಯವರು ಹೊಂದಿದ್ದರು. He said to himself, ಅವನಷ್ಟಕ್ಕೆ ಅವನೇ ಈ ರೀತಿಯಾಗಿ ಹೇಳ್ತಾನೆ, "Let me personally go to see Tenali Rama's wife, Tenali Rama's house." ಅಂದರೆ ತೆನಾಲಿ ರಾಮರ ಒಂದು ಮನೆಗೆ ಹೋಗುವುದಕ್ಕೆ ಮತ್ತು ವೈಯಕ್ತಿಕವಾಗಿ ಅವರನ್ನು ನೋಡುವುದಕ್ಕೆ ಈಗ ಕೃಷ್ಣದೇವರಾಯರು ಏನು ಮಾಡ್ತಾರೆ? ಹೊರಡ್ತಾರೆ. If necessary, I will take her to the royal doctor, ರಾಜ್ಯ ವೈದ್ಯ, for special medical treatment. I will take her to the royal. ಹಾಗೆ ಭಾಳಷ್ಟು ಅವಶ್ಯಕತೆ ಇತ್ತಂದರೆ, if necessary ಅಂದರೆ ಒಂದು ವೇಳೆ ಬಹಳ ಅವಶ್ಯಕತೆ ಇತ್ತಂದರೆ, ನಾನು ಅವಳನ್ನು ಇಲ್ಲೇ ಕರ್ಕೊಂಡ್ಬರ್ತೀನಿ. ಎಲ್ಲಿಗೆ? ನನ್ನ ಒಂದು ಅರಮನೆಗೆ ಕರ್ಕೊಂಬಂದು ಇಲ್ಲೇ ರಾಜ್ಯ ವೈದ್ಯರ ಹತ್ರ ಅವಳಿಗೆ ವಿಶೇಷವಾಗಿರ್ತಕ್ಕಂತಹ ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡಿಸುತ್ತೇನೆ ಅಂಥೇಳಿ ಈಗ ಏನು ಮಾಡ್ತಾರೆ? ಕೃಷ್ಣದೇವರಾಯರು ಹೊರಡುವುದಕ್ಕೆ ತಯಾರಿ ಮಾಡ್ಕೋತಾರೆ. ಥಿಂಕಿಂಗ್ ದಸ್, ಈ ರೀತಿಯಾಗಿ ವಿಚಾರ ಮಾಡಿರ್ತಕ್ಕಂತಹ ಕೃಷ್ಣದೇವರಾಯರು, the king sat on his horse. ಈಗ ಕೃಷ್ಣದೇವರಾಯರು ಏನು ಮಾಡ್ತಾರೆ? ತಮ್ಮ ಕುದುರೆಯ ಮೇಲೆ ಕುಳಿತುಕೊಳ್ಳುತ್ತಾರೆ. And reached Tenali Rama's house, ಮತ್ತು ತೆನಾಲಿ ರಾಮನ ಮನೆಯನ್ನು ತಲುಪುತ್ತಾರೆ. The stranger was hiding himself behind the main door. ಈಗ ಆ ಮನೆಯಲ್ಲಿರ್ತಕ್ಕಂಥ ಸ್ಟ್ರೇಂಜರ್ ಏನು ಮಾಡ್ತಾನೆ ಅಂತಂದರೆ, ಆತ ಆ ಒಂದು ಮುಖ್ಯ ದ್ವಾರದ ಹಿಂದ್ಗಡೆ ಹೋಗಿ ಏನು ಮಾಡಿರ್ತಾನೆ? ಆತ ಅವಿತು ಕುಳಿತಿರ್ತಾನೆ, hiding himself. So here he had a sharp dagger, ಏನು Rama's house. The stranger was hiding himself behind the main door. ಇಲ್ಲಿ ಆ ಒಬ್ಬ ಅಪರಿಚಿತವಾಗಿರ್ತಕ್ಕಂಥ ವ್ಯಕ್ತಿ ಏನು ಮಾಡಿರ್ತಾನೆ? ಮುಖ್ಯ ದ್ವಾರದ ಹಿಂದ್ಗಡೆ ಅವಿತುಕೊಂಡು ಕುಳಿತಿರ್ತಾನೆ. He had a sharp dagger in his hand. ಆತನ ಕೈಯಲ್ಲಿ ಒಂದು ಬಹಳಷ್ಟು ಚೂಪಾಗಿರ್ತಕ್ಕಂತಹ, ತೀಕ್ಷ್ಣವಾಗಿರ್ತಕ್ಕಂತಹ ಒಂದು ಏನಿರುತ್ತೆ? ಕಟಾರಿ ಇರುತ್ತೆ. The moment he raised his hand to stab the king, ಯಾವಾಗ ಕೃಷ್ಣದೇವರಾಯರು ಒಳಗೆ ಬರೋದನ್ನು ಗಮನಿಸ್ತಾನೆ, ಆತ ಆ ಒಂದು ಮೂಮೆಂಟಲ್ಲಿ ಆ ಒಂದು ಕಟಾರಿಯನ್ನು ಮೇಲಕ್ಕೆ ಎತ್ತಿ ಚುಚ್ಚುವಂಥ ಪ್ರಯತ್ನವನ್ನು ಮಾಡ್ತಾನೆ ರಾಜನಿಗೆ. The king saw his reflection in the mirror hanging on the wall. ಆ ಒಂದು ಪ್ರತಿಫಲನವನ್ನು, ರಿಫ್ಲೆಕ್ಷನನ್ನು ಏನು ಮಾಡ್ತಾನೆ ರಾಜ? ಆ ಮನೆಯಲ್ಲಿಯೇ ಜೋತು ಬಿಟ್ಟಿರ್ತಕ್ಕಂತಹ ಒಂದು ಕನ್ನಡಿಯಲ್ಲಿ ಅದನ್ನು ನೋಡ್ತಾನೆ, ಅದರ ರಿಫ್ಲೆಕ್ಷನನ್ನು ನೋಡ್ತಾನೆ. Showing great presence of mind, ಮತ್ತು ಭಾಳಷ್ಟು ಸಮಯ ಪ್ರಜ್ಞೆಯ ಒಂದು ಮನಸ್ಸು ಅವರದು. ಆ್ಯಂಡ್ ಅಜಿಲಿಟಿ, ಇಲ್ಲಿ ಎಜಿಲಿಟಿ ಅಂದರೆ ಅವರ ಚುರುಕುತನ ಅದಕ್ಕೆ ಕಾರಣ. The king quickly moved aside. ರಾಜ ಏನು ಮಾಡ್ತಾನೆ? ಬೇಗನೆ ಒಂದು ಬದಿಗೆ ಸರಿದು ಬಿಡ್ತಾನೆ. And he struck dagger hard on his hand. ಈಗೇನು ಮಾಡ್ತಾನೆ ಅಂತಂದರೆ, ಆ ಒಂದು ಏನು ಜೋರಾಗಿ ತಿವಿಬೇಕು ಅಂದ್ಕೊಂಡಿರ್ತಾನೆ, ಚುಚ್ಚಬೇಕು ಅಂದ್ಕೊಂಡಿರ್ತಾನೆ ಆ stranger, hard on his hand, ಅವನ ಕೈಯನ್ನು ಹಿಂಗೆ ಬಲವಾಗಿ ಆತ ಬೀಸಿ ಬಿಡ್ತಾನೆ. And the dagger fell from the stranger's hand. ಯಾವಾಗ ಜೋರಾಗಿ ಬಲವಾಗಿ ಆತ ಅದನ್ನು ಚುಚ್ಚುವುದಕ್ಕೆ ಮುಂದಾಗ್ತಾನೆ, ಆವಾಗ ಅವನ ಕೈಯಿಂದ ಜರಿದಿರ್ತಕ್ಕಂಥ ಕಟಾರಿ ಅಲ್ಲೇ ಬಿದ್ದು ಬಿಡುತ್ತೆ. When the guards heard the loud thud, ಯಾವಾಗ ಈ ಒಂದು ದೊಡ್ಡ ಶಬ್ದವನ್ನು ಅವ್ರು ಕೇಳ್ತಾರೆ, ಆ ಒಂದು ಕಟಾರಿ ಬೀಳುವಂಥ ಶಬ್ದವನ್ನು ಅಥವಾ ಬಾಗಿಲ ಶಬ್ದವನ್ನು ಯಾವಾಗ ಕೇಳ್ತಾರೆ, when the guards heard the loud thud, they rushed inside the house and caught the stranger. They rushed, ಅವರು ಧಾವಿಸಿ ಆ ಮನೆ ಒಳಗಡೆ ಬರ್ತಾರೆ. ಯಾರು? The guard. Guard ಅಂತಂದರೆ ಅಂಗರಕ್ಷಕರು. ಆ ಸಾಮ್ರಾಟನ ಅಂಗರಕ್ಷಕರು ಏನು ಮಾಡ್ತಾರೆ? ಒಳಗೆ ಧಾವಿಸಿ ಬರ್ತಾರೆ ಆ್ಯಂಡ್ ಆ ಒಬ್ಬ ಅಪರಿಚಿತ ವ್ಯಕ್ತಿಯನ್ನು ಹಿಡಿದುಕೊಂಡು ಬಿಡ್ತಾರೆ. ಬನ್ನಿ ಸ್ನೇಹಿತರೆ, ಈಗ ಮುಂದಿನ ಒಂದು ಪ್ಯಾರಾಗ್ರಾಫನ್ನು ಅಧ್ಯಯನ ಮಾಡ್ತಾ ಸಾಗೋಣ. ಸೊ ಡಿಯರ್ ಸ್ಟೂಡೆಂಟ್ಸ್, ಸೂನ್ ಅಂದರೆ ಬೇಗನೆ, a big crowd gathered outside Tenali Rama's house. ಆ ತೆನಾಲಿ ರಾಮನ ಮನೆಯ ಮುಂದ್ಗಡೆ, ಒಂದು ಹೊರಗಡೆ ಬಹಳಷ್ಟು ಜನ ಸಮೂಹ ನೆರೆದು ಬಿಡುತ್ತೆ, ಕೂಡಿಬಿಡುತ್ತೆ. ಜಸ್ಟ್ then, ಅದಾದ ನಂತರದಲ್ಲಿ, Tenali Rama also came. Tenali ರಾಮನು ಕೂಡ ಅಲ್ಲಿ ಬರ್ತಾನೆ. There he came to know that the stranger whom he had given shelter had tried to kill the king. ಯಾವಾಗ ಆತ ಅಲ್ಲಿ ಬರ್ತಾನೆ, ಆವಾಗ ಒಂದು ವಿಚಾರ ತಿಳಿಯುತ್ತೆ ಆತನಿಗೆ. ತನ್ನ ಮನೆಯಲ್ಲಿ ವಾಸವಾಗಿರ್ತಕ್ಕಂಥ, ಉಳಿದಿರ್ತಕ್ಕಂತಹ ಅಪರಿಚಿತ ವ್ಯಕ್ತಿ ಏನು ಮಾಡಿರ್ತಾನೆ ಅಂತಂದರೆ, ಏನು ಮಾಡಿರ್ತಾನೆ? ರಾಜನನ್ನು ಕೊಲ್ಲುವಂಥ ಪ್ರಯತ್ನವನ್ನು ಮಾಡಿರ್ತಾನೆ ಅಂತಕ್ಕಂಥ ವಿಚಾರ ಆತನಿಗೆ ಗೊತ್ತಾಗುತ್ತೆ. There he came to know that the stranger whom he had given shelter had tried to kill the king. When Tenali Rama went to the court, ಯಾವಾಗ ತೆನಾಲಿ ರಾಮ ಏನು ಮಾಡ್ತಾನೆ? ಆಸ್ಥಾನಕ್ಕೆ ಹೋಗ್ತಾನೆ. The king was burning with rage. ರಾಜ ಬಹಳಷ್ಟು ಸಿಟ್ಟು ಕೋಪ ಮಾಡ್ಕೊಂಡಿರ್ತಾನೆ. He began to shout at Tenali Rama. ಮತ್ತು ಕೃಷ್ಣದೇವರಾಯರು ಏನು ಮಾಡ್ತಾರೆ ಈಗ? ಆತನನ್ನು ಜೋರಾಗಿ ಬೈಲಿಕ್ಕೆ ಶುರು ಮಾಡ್ತಾರೆ. How could you shelter to a stranger? ನೀನು ಹೇಗೆ ಒಬ್ಬ ಅಪರಿಚಿತ ವ್ಯಕ್ತಿಗೆ ಆಶ್ರಯವನ್ನು ನೀಡಿದೆ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ. Should not you have tried to find out something about him? ಅವನ ಬಗ್ಗೆ ನಿಂಗೆ ಏನಾದರೂ ತಿಳಿಯುವಂಥ ಪ್ರಯತ್ನವನ್ನು ನೀನು ಮಾಡಲಿಲ್ಲೇನು ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. How could an intelligent man like you make such a grave mistake?
ಅದು ಹೇಗೆ ಇಂಥ ಭಾಳ ಬುದ್ಧಿವಂತನಾಗಿರ್ತಕ್ಕಂಥ, ಮೇಧಾವಿಯಾಗಿರ್ತಕ್ಕಂಥ ನಿಮ್ಮಂಥ ಒಬ್ಬ ವ್ಯಕ್ತಿ ಇಂಥ ದೊಡ್ಡ ಒಂದು ತಪ್ಪನ್ನು ಮಾಡುವುದೇ ಅಂತಕ್ಕಂಥ ಮೂರು ಪ್ರಶ್ನೆಗಳನ್ನು ಕೇಳ್ತಾರೆ. Tenali Rama did not say a word, the king said. Tenali Rama did not say a word. ಒಂದೇ ಒಂದು ಮಾತನ್ನು ಆತ ಮಾತನಾಡುವುದಿಲ್ಲ. The king said, ಮತ್ತೆ ರಾಜ ಹೇಳ್ತಾ ಇದ್ದಾನೆ, it is because of you that an attempt was made to kill me. ಅದು ನಿನ್ನಿಂದ, ಅದು ನಿನ್ನ ಒಂದು ಕಾರಣದಿಂದಾಗಿ ನನ್ನ ಮೇಲೆ ಒಂದು ಕೊಲೆ ಪ್ರಯತ್ನ ಆಯಿತು ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾನೆ. And so you must be punished. ಆ ಕಾರಣಕ್ಕಾಗಿ ನಿನ್ನನ್ನು ನಾನು ಶಿಕ್ಷಿಸಲೇಬೇಕು. And punishment will be nothing less than death sentence. ಆ ಒಂದು ಶಿಕ್ಷೆ ಹೆಂಗಿರಬೇಕು ಅಂದರೆ ಅದು ಆ ಒಂದು ಏನು ಡೆತ್ ಸೆಂಟೆನ್ಸ್ ಅಂತ ಹೇಳ್ತೇವೆ ನಾವು, ಗಲ್ಲು ಶಿಕ್ಷೆಗೆ ಸಮನಾಗಿರಬೇಕು ಅಂತ ಆತ ರಾಜ ಹೇಳ್ತಾನೆ. ಯಾರು? ಕೃಷ್ಣದೇವರಾಯವರು ಹೇಳ್ತಾರೆ. But considering your long service, ನೀವು ಬಹಳ ಬಹಳ ವರ್ಷಗಳವರೆಗೆ ನನ್ನಲ್ಲಿ ಸೇವೆ ಸಲ್ಲಿಸಿದ್ದೀರಿ, ಅದನ್ನು ಪರಿಗಣಿಸಿ I let you choose the way you wish to die. ನೀನು ಹೇಗೆ ಸಾಯಲು ಬಯಸುತ್ತೀಯ ಅನ್ನೋದನ್ನು ನನಗೆ ಆಯ್ಕೆ ಮಾಡಿ ಹೇಳು. Tenali Rama still did not say a word. Tenali Rama ಈಗಲೂ ಕೂಡ ಒಂದು ಮಾತನ್ನು ಹೇಳಲೇ ಇಲ್ಲ. The king continued. ರಾಜ ಈಗ ಹಾಗೆ ಮುಂದುವರಿಸ್ತಾನೆ ಮಾತನ್ನು. Do you want to be sent to the gallows? ನಿನ್ನನ್ನು ನಾನು ಗಲ್ಲು ಶಿಕ್ಷೆಗೆ ಒಳಪಡಿಸಬಹುದೇ ಅಥವಾ ಗಲ್ಲು ಶಿಕ್ಷೆಗೆ ನಿನ್ನನ್ನು ಕಳಿಸಬಹುದೇನು ಅಂತ ಕೇಳ್ತಾನೆ. Why don't you say something? ಯಾಕೆ ಏನನ್ನಾದರೂ ಹೇಳಬಾರ್ದು ಅಂತ ಪ್ರಶ್ನೆ ಕೇಳಿದಾಗ, tell me how would you like to die? ನೀನು ಹೇಗೆ ಸಾಯಲು ಇಷ್ಟಪಡ್ತೀಯಾ ಹೇಳು ಅಂತ ಹೇಳಿ ಕೃಷ್ಣದೇವರಾಯರು ಪ್ರಶ್ನೆಯನ್ನು ಕೇಳಿದಾಗ ಇಲ್ಲಿ ತೆನಾಲಿ ರಾಮಕೃಷ್ಣ ಅವರು ಈ ರೀತಿಯಾಗಿ ಉತ್ತರ ಕೊಡ್ತಾರೆ. ಆಫ್ ಓಲ್ಡ್ ಏಜ್, ನಾನು ವಯಸ್ಸಾದ ಮೇಲೆ ಸಾಯಬೇಕು ಅಂದ್ಕೊಂಡಿದ್ದೇನೆ ಅಂತ ಹೇಳಿ ತೆನಾಲಿ ರಾಮಕೃಷ್ಣ ಬಹಳಷ್ಟು ಸಮಾಧಾನದಿಂದ ಈ ಉತ್ತರವನ್ನು ಕೊಡ್ತಾನೆ. ಈ ಸಮಾಧಾನದ ಉತ್ತರವನ್ನು ಕೇಳಿರ್ತಕ್ಕಂತಹ ರಾಜ ಏನು ಮಾಡ್ತಾನೆ? The king burst out laughing. ಈಗ ಆತ ನಗುವುದಕ್ಕೆ ಆರಂಭ ಮಾಡ್ತಾನೆ. He was pleased with Tenali Rama quick wit. ಆ ಒಂದು ಆತ ಬೇಗನೆ ಹೊಳೆದಿರ್ತಕ್ಕಂಥ ಅವನ ಬುದ್ಧಿವಂತಿಕೆಗೆ, ಅವನಿರ್ತಕ್ಕಂಥ ಮೇಧಾವಿ ಶಕ್ತಿಗೆ ಆತ ಬಹಳಷ್ಟು ಸಂತೋಷ ಕೊಡ್ತಾರೆ. ಯಾರು ಸಂತೋಷ ಕೊಡ್ತಾರೆ? ತೆನಾಲಿ ರಾಮಕೃಷ್ಣ ಅವರ ಒಂದು ಬುದ್ಧಿಮತ್ತೆಗೆ ಕೃಷ್ಣದೇವರಾಯರು ರಾಜ ಏನು ಮಾಡ್ತಾನೆ, ಬಹಳಷ್ಟು ಸಂತೋಷ ಕೊಡ್ತಾನೆ. He cooled down. ಮತ್ತು ಸಿಟ್ಟಿನಿಂದ ಏನಾಗ್ತಾರೆ ಅವರು ಒಂದು ಸಮಾಧಾನ ಸ್ಥಿತಿಗೆ ಬರ್ತಾರೆ. But when he realised what mistake he was about to make in his great anger. ಆಮೇಲೆ ಕೃಷ್ಣದೇವರಾಯರಿಗೆ ಒಂದು ಅರಿವು ಬರುತ್ತೆ, ಒಂದು ತಿಳುವಳಿಕೆ ಬರುತ್ತೆ. When he realised what mistake he was about to make in his great anger. ಅವನ ಒಂದು ಮಹಾನ್ ಸಿಟ್ಟಿನಲ್ಲಿ ಅಂತಹ ಒಂದು ತಪ್ಪನ್ನು ನಾನು ಮಾಡ್ತಾ ಇದ್ದೆ ಅಂತಕ್ಕಂಥ ಒಂದು ವಿಚಾರ ಆಮೇಲೆ ಕೃಷ್ಣದೇವರಾಯರಿಗೆ ತಿಳಿಯುತ್ತೆ.
He shuddered. ಅಲ್ಲಿ ಆತ ತನ್ನ ಒಂದು ಮಾತನ್ನು ಕುಗ್ಗಿಸ್ತಾನೆ ಅಥವಾ ಚಿಕ್ಕದನ್ನಾಗಿ ಮಾಡ್ತಾನೆ. ಯಾರು? ರಾಜ. He quickly sought Tenali Rama's forgiveness. ಮತ್ತು ಕೃಷ್ಣದೇವರಾಯರು ಏನು ಮಾಡ್ತಾರೆ? ಇಮಿಡಿಯೇಟಾಗಿ ಒಂದು ಫಾರ್ಗಿವ್ನೆಸ್, ಕ್ಷಮೆಯನ್ನು ಕೇಳ್ತಾರೆ ತೆನಾಲಿ ರಾಮಕೃಷ್ಣನಿಗೆ. Tenali Rama said, Tenali Rama ಹೇಳ್ತಾನೆ, "We are human beings." ನಾವು ಮನುಷ್ಯರು. "After all, Your Majesty." ನಾವು ಮನುಷ್ಯರೇ ಅಂಥೇಳಿ ಮಹಾರಾಜರಿಗೆ ಹೇಳ್ತಾನೆ. ಮಹಾರಾಜರೇ, ನಾವು ಕೂಡ ಮನುಷ್ಯರೇ. We all make mistake sometimes. ನಾವೆಲ್ಲರೂ ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ಬಟ್, ಆದರೆ, I promise that, ನಾನು ಈ ರೀತಿಯಾಗಿ ನಿಮಗೆ ಪ್ರಮಾಣ ಮಾಡ್ತಾ ಇದ್ದೇನೆ, I do not repeat this mistake. ಈ ಒಂದು ತಪ್ಪನ್ನು ನಾನು ಎಂದಿಗೂ ಮರಳಿ ಮಾಡುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ತದನಂತರದಲ್ಲಿ ಈ ಒಂದು ಕತೆ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಡಿಯರ್ ಸ್ಟೂಡೆಂಟ್ಸ್, ಈ ಒಂದು ಪಾಠದ ಪ್ರಶ್ನೆ ಉತ್ತರಗಳನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೇನೆ. ಜೊತೆಗೆ ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.